ಹಲೋ ಫ್ರೆಂಡ್ಸ್, ನಾವಿವತ್ತು ಮೇಲ್ಮೈ ವಿಸ್ತೀರ್ಣಗಳು ಅನ್ನುವಂಥ ಪಾಠದ, ಅಂದ್ರೆ ಒಂಬತ್ತನೇ ತರಗತಿಯಲ್ಲಿ ಬರುವಂತಹ ಮೇಲ್ಮೈ ವಿಸ್ತೀರ್ಣಗಳು ಘನಫಲಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಹಲವಾರು ವಿಡಿಯೋಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡಬಹುದು. ಇವತ್ತಿನ ಆ, ದಿವಸ ನಾವು ಈ ಲೆಕ್ಕವನ್ನು ಬಿಡಿಸೋಣ. ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತೇಳಿ ನೋಡೋಣ. ಒಂದು ಶಂಕುವಿನ ಆಕಾರದ ಡೇರೆಯ ಓರೆ ಎತ್ತರವು ಇಪ್ಪತ್ತಾರು ಮೀಟರ್ ಮತ್ತು ತ್ರಿಜ್ಯ ಇಪ್ಪತ್ನಾಲ್ಕು ಮೀಟರ್ ಇಪ್ಪತ್ನಾಲ್ಕು ಮೀಟರ್ ಆಗಿದೆ. ಒಂದು ಮೀಟರ್ ಸ್ಕ್ವೇರ್ ಕ್ಯಾನ್ವಾಸ್ ಬಟ್ಟೆ ಬೆಲೆ ಎಪ್ಪತ್ತು ರೂಪಾಯಿ. ಡೇರೆಯನ್ನು ಮಾಡಲು ಬೇಕಾದ ಕ್ಯಾನ್ವಾಸ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೊಟ್ಟಿದ್ದಾರೆ. ನೋಡಿ, ಒಂದು ಶಂಕುವಿನ ಆಕಾರದ ಡೇರೆ, ಹೌದಾ? ಒಂದು ಡೇರೆ ಅನ್ನುವಂಥದ್ದು ಆ, ಅಂದ್ರೆ ಇಲ್ಲಿ ಯಾವ ರೀತಿಯಾಗಿ ಹೇಳ್ಬೋದು ಅಂದ್ರೆ, ಈಗಾಗಲೇ ಬರ್ತಡೆ ಬರ್ತಡೆ ಫಂಕ್ಷನ್ಗಳಲ್ಲಿ ಈ ರೀತಿಯಾದಂತಹ ಒಂದು ಕ್ಯಾಪ್ಗಳನ್ನ ನೀವು ನೋಡಿರ್ತೀರ. ಇವು ಯಾವ ಆಕಾರದಲ್ಲಿ ಇರ್ತವೆ? ಶಂಕುವಿನ ಆಕಾರದಲ್ಲಿ. ಇದೇ ಆಕಾರದಲ್ಲಿ ಇರುವಂತಹ ಒಂದಷ್ಟು ನೀವು ಆ ಡೇರೆಗಳನ್ನ ನೀವು ನೋಡಿರಬಹುದು. ಹಾಗಾಗಿ ಆ ಡೇರೆಗಳು ಏನಿರ್ತವೆ? ಶಂಕುವಿನ ಆಕಾರದಲ್ಲಿ ಇರ್ತವೆ. ಹಾಗಾದ್ರೆ ಅದರ ಒಂದು ಓರೆ ಎತ್ತರ ಎಷ್ಟಿದೆ? ಎಪ್- ಇಪ್ಪತ್ತಾರು ಮೀಟರ್ ಮತ್ತು ತ್ರಿಜ್ಯ ಇಪ್ಪತ್ನಾಲ್ಕು ಮೀಟರ್ ಇದೆ. ಈ ಕ್ಯಾನ್ ಒಂದು ಮೀಟರ್ ಸ್ಕ್ವೇರ್ಗೆ, ಅಂದ್ರೆ ಒಂದು ಮೀಟರ್ ಸ್ಕ್ವೇರ್ ಅಂದ್ರೆ ಒಂದು ಚದರ ಮೀಟರ್, ಇದಕ್ಕೆ ನಾವು ಏನ್ ಮಾಡ್ಬೇಕಾಗಿದೆ? ಒಂದು ಬಟ್ಟೆಯನ್ನ ಹಾಕ್ಬೇಕಾಗಿದೆ. ಅದಕ್ಕೆ ಒಂದು ಮೀಟರ್ಗೆ, ಅಂದ್ರೆ ಒಂದು ಚದರ ಮೀಟರ್ಗೆ ಎಪ್ಪತ್ತು ರೂಪಾಯಿ ಆದ್ರೆ, ಆ ಪೂರ್ತಿಯಾಗಿ ಈ ಪೂರ್ತಿಯಾಗಿ ಈ ಡೇರೆಯನ್ನ ಮುಚ್ಚಲು ಬೇಕಾದಂತ ಕ್ಯಾನ್ವಾಸ್ ಬಟ್ಟೆಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಏನ್ ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. ಓರೆ ಎತ್ತರ ಕೊಟ್ಟಿದ್ದಾರೆ. ಓರೆ ಎತ್ತರ ಓರೆ ಎತ್ತರ ಅಂದ್ರೆ ಎಲ್ ಎಷ್ಟಿದೆ? ಇಪ್ಪತ್ತಾರು ಮೀಟರ್, ಇಪ್ಪತ್ತಾರು ಮೀಟರ್. ಮತ್ತೇನ್ ಕೊಟ್ಟಿದ್ದಾರೆ? ತ್ರಿಜ್ಯ. ಏನ್ ಕೊಟ್ಟಿದ್ದಾರೆ? ತ್ರಿಜ್ಯ. ತ್ರಿಜ್ಯ ಇಟ್ಕೊಂಡು ಇಪ್ಪತ್ನಾಲ್ಕು ಮೀಟರ್, ಇಪ್ಪತ್ನಾಲ್ಕು ಮೀಟರ್. ಹಾಗಾದ್ರೆ ನೋಡಿ, ಈ ಡೇರೆಯನ್ನ ಇದು ಮಾಡ್ಬೇಕಂದ್ರೆ ನಾವೀಗ ಏನ್ ಕಂಡುಹಿಡಬೇಕಾಗಿದೆ ಅಂದ್ರೆ, ಈ ಒಂದು ಶಂಕುವಿನ ಆಕಾರದ ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಹಾಗಾದ್ರೆ ನಮಗೇನ್ ಬೇಕು? ವಕ್ರ ಮೇಲ್ಮೈ ವಿಸ್ತೀರ್ಣ is equal to ಎಷ್ಟು ಅಂತೇಳಿ ಕಂಡುಹಿಡಿಯಬೇಕು. ಹೌದಾ? ಹಾಗಾದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಪೈ ಆರ್ ಎಲ್, ಅಂದ್ರೆ ಪೈ ಗುಣಿಸು ಆರ್ ಗುಣಿಸು ಎಲ್. ಹೌದಾ? ಹಾಗಾದ್ರೆ ನೋಡಿ, ಪೈ ಬೆಲೆ ಗೊತ್ತಿದೆ ನಮಗೆ ಇಪ್ಪತ್ತೆರಡು ಅಂಶ, ಆರ್ ತ್ರಿಜ್ಯ ಇಪ್ಪತ್ನಾಲ್ಕು ಮೀಟರ್, ಎಲ್ ಇಪ್ಪತ್ತಾರು ಮೀಟರ್. ಹಾಗಾದ್ರೆ ಈ ಮೂರು ಬೆಲೆಗಳನ್ನ ನಾವೇನ್ ಮಾಡಿಬಿಡೋಣ, ಈ ಸೂತ್ರದಲ್ಲಿ ತುಂಬಿಬಿಡೋಣ. ಪೈ ಅಂದ್ರೆ ಇಪ್ಪತ್ತೆರಡು ಏಳಾಂಶ ಗುಣಾಕಾರ ಆರ್, ಆರ್ ಎಲ್ಲಿದೆ ಇಲ್ಲಿ ಇಪ್ಪತ್ನಾಲ್ಕು ಗುಣಾಕಾರ ಎಲ್ ಅಂದ್ರೆ ಇಪ್ಪತ್ತ ಆರು. ಹೌದಾ? ಈಗ ನೋಡಿ, ಆ, ಇಪ್ಪತ್ತೆರಡು ಗುಣಿಸು ಇಪ್ಪತ್ನಾಲ್ಕು ಗುಣಾಕಾರ ಇಪ್ಪತ್ತಾರನ್ನ ನಾವೀಗ ಏನ್ ಮಾಡ್ಬೇಕಾಗಿದೆ, ಗುಣಿಸ್ಬೇಕಾಗಿದೆ. ಈಗ ನೋಡಿ, ಇಪ್ಪತ್ನಾಲ್ಕು ಗುಣಾಕಾರ ಇಪ್ಪತ್ತಾರು ಇದನ್ನು ಗುಣಿಸಿದಾಗ ಎಷ್ಟು ಬರ್ತಾ ಇದೆ ಅಂತಂದ್ರೆ ಆರ್ನೂರ ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಗುಣಿಸು ಇಪ್ಪತ್ತಾರನ್ನ ಗುಣಿಸಿದಾಗ ನಮಗೆ ಉತ್ತರ ಎಷ್ಟು ಸಿಗ್ತಾ ಇದೆ, ಆರ್ನೂರ ಇಪ್ಪತ್ನಾಲ್ಕು. ಈ ಆರ್ನೂರ ಇಪ್ಪತ್ನಾಲ್ಕನ್ನ ಎದರಲ್ಲೇ ಗುಣಿಸೋಣ, ಇಪ್ಪತ್ತೆರಡರಲ್ಲೇ ಗುಣಿಸಿಕೊಳ್ಳೋಣ, ಇಪ್ಪತ್ತೆರಡರಲ್ಲೇ ಗುಣಿಸಿಕೊಳ್ಳೋಣ. ನೋಡಿ, ಹಾಗಾದ್ರೆ ಎಷ್ಟು ಬರ್ತಾ ಇದೆ, ಇಪ್ಪತ್ತೆರಡು ನಾಲ್ಕಲೆ ಎಂಬತ್ತ ಎಂಟು, ಇಪ್ಪತ್ತೆರಡು ನಾಲ್ಕಲೆ ಎಷ್ಟಾಗ್ತಾ ಇದೆ, ಎಂಬತ್ತ ಎಂಟು ಬರ್ತಾ ಇದೆ. ಇಪ್ಪತ್ತೆರಡು ಎರಡಲೆ ಇಪ್ಪತ್ತೆರಡು ಎರಡಲೆ ನಲವತ್ತ ನಾಲ್ಕು, ನಲವತ್ತ ನಾಲ್ಕಕ್ಕೆ ಎಂಟನ್ನ ಕೂಡಿಸಬೇಕಾಗಿದೆ. ಎಂಟನ್ನ ಕೂಡಿಸಿದಾಗ ನಲವತ್ನಾಲ್ಕಕ್ಕೆ ಆರನ್ನು ಕೂಡಿಸಿದ್ರೆ ಐವತ್ತಾಯ್ತು, ಎರಡು ಅಂದ್ರೆ ಐವತ್ತೆರಡು ಬಂತು. ಹೌದಾ? ಹಾಗಾಗಿ ಇಲ್ಲಿ ನೋಡಿ, ಇಪ್ಪತ್ತೆರಡು ಗುಣಿಸು ಆರು, ಹಾಗಾದ್ರೆ ಇಪ್ಪತ್ತೆರಡು ಆರ್ಲೆ ಆರ್ ಎರಡ್ಲೆ ಹನ್ನೆರಡು ಆಗ್ತಾ ಇದೆ, ಕೈಲ ಒಂದು, ಆರ್ ಎರಡ್ಲೆ ಹನ್ನೆರಡು ಒಂದು ಹದಿಮೂರು. ಹಾಗಾದ್ರೆ ಒಂದೂರ ಮೂವತ್ತೆರಡು ಬಂತು. ಒಂದೂರ ಮೂವತ್ತೆರಡಕ್ಕೆ ಐದನ್ನ ಕೂಡಿಸಬೇಕು. ಹಾಗಾದ್ರೆ ಒಂದೂರ ಮೂವತ್ತೆರಡಕ್ಕೆ ಐದನ್ನು ಕೂಡಿಸಿದಾಗ ಒಂದೂರ ಮೂವತ್ತೇಳು ಅಂತೇಳಿ ಬರ್ತಾ ಇದೆ. ಹಾಗಾದ್ರೆ ಇದನ್ನು ಒಟ್ಟಾಗಿ ಇದನ್ನು ಒಟ್ಟಾಗಿ ಗುಣಿಸಿದಾಗ ನಮ್ಗೆ ಎಷ್ಟು ಬಂತು, ಹದಿಮೂರು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಬರ್ತಾ ಇದೆ. ಹೌದಾ? ಇದೇನು ನೋಡಿ, ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಈಗ ಇದನ್ನು ಗುಣಿಸಿದ ಎಷ್ಟು ಬಂತು, ಎಷ್ಟು ಬಂತು, ಹದಿಮೂರು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಡಿವೈಡೆಡ್ ಬೈ ಕೆಳಗೇನಿದೆ ಏಳಿದೆ, ಇದನ್ನು ಹಾಗೆ ಬರೆಯೋಣ. ಚದರ್ ಮೀಟರ್, ಚದರ್ ಮೀಟರ್ ವಿಸ್ತೀರ್ಣವನ್ನ ಚದರ್ ಮೀಟರ್ದಲ್ಲಿ ಬರಿತೀವಿ. ಹಾಗಾಗಿ ಆ ಈ ಒಂದು ಶಂಕುವಿನ ಆಕಾರದ ಡೇರೆಯ ವಕ್ರ ಮೇಲ್ಮೈ ವಿಸ್ತೀರ್ಣ ಹದಿಮೂರು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಆ, ಏಳಾಂಶ ಚದರ್ ಮೀಟರ್ ಅಂತೇಳಿ ಬಂದಿದೆ. ಹೌದಾ? ಇದನ್ನ ಹೀಗೆ ಭಿನ್ನರಾಶಿಯಲ್ಲಿ ಬರ್ಕೊಳ್ಳೋಣ, ಯಾಕಂದ್ರೆ ನಮಗೆ ಮುಂದೆ ಇದನ್ನ ಲೆಕ್ಕ ಮಾಡಲು ಈಜಿ ಆಗ್ತಾ ಇದೆ. ಹಾ ನೋಡಿ, ಮುಂದೆ ಏನ್ ಕೇಳ್ತಾ ಇದ್ರೆ, ಈಗ ವಿಸ್ತೀರ್ಣ ಕಂಡುಹಿಡಿದ್ವಿ. ಒಂದು ಮೀಟರ್ ಸ್ಕ್ವೇರ್, ಒಂದು ಮೀಟರ್ ಸ್ಕ್ವೇರ್ ಅಂದ್ರೆ ಒಂದು ಚದರ್ ಮೀಟರ್, ಒಂದು ಚದರ್ ಮೀಟರ್ ಕ್ಯಾನ್ವಾಸ್ ಬಟ್ಟೆಯ ಬೆಲೆ ಎಪ್ಪತ್ತು ರೂಪಾಯಿ ಆದ್ರೆ ಆ ಟೋಟಲ್ ಈಗ ಎಷ್ಟು ಬಂದಿದೆ ನಮಗೆ ಚದರ್ ಮೀಟರ್ ಅಂದ್ರೆ ಇದನ್ನ ಯಾವ ರೀತಿಯಾಗಿ ಬರ್ಬೋದು? ಹೌದಾ? ಚದರ್ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಅಂತೇಳಿ ಬರೀಬಹುದು. ಚದರ್ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್. ಇಲ್ಲಿ ಮೀಟರ್ ಸ್ಕ್ವೇರ್ ಇದೆಯಲ್ಲ, ಹೀಗೆ ಮೀಟರ್ ಸ್ಕ್ವೇರ್ ಬರೀಬಹುದು. ಹಾಗಾದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಂದು ಮೀಟರ್ ಸ್ಕ್ವೇರ್, ಒಂದು ಮೀಟರ್ ಸ್ಕ್ವೇರ್ ಕ್ಯಾನ್ವಾಸ್ ಬಟ್ಟೆಯ ಬೆಲೆ ಎಷ್ಟಾಗಿದೆ ಅಂದ್ರೆ ಎಪ್ಪತ್ತು ರೂಪಾಯಿ. ಹೌದಾ? ಹಾಗಾದ್ರೆ ನಮ್ ಕಡೆ ಈಗ ಎಷ್ಟು ಮೀಟರ್ ಸ್ಕ್ವೇರ್ ಇದೆ? ಹದಿಮೂರು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಏಳಾಂಶ, ಹದಿಮೂರು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಏಳಾಂಶ ಮೀಟರ್ ಸ್ಕ್ವೇರ್ ಬಟ್ಟೆ ಇದೆ. ಹಾಗಾದ್ರೆ ಇದಕ್ಕಿದು ಎಷ್ಟು ರೂಪಾಯಿ ಆಗ್ತಾ ಇದೆ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ಯಾವ ರೀತಿ ಅಂದ್ರೆ ಏಕಾಂಶ ಪದ್ಧತಿ ಲೆಕ್ಕ. ಅಂದ್ರೆ ಒಂದು ಪೆನ್ನಿಗೆ ಇಷ್ಟು ರೂಪಾಯಿ ಆದ್ರೆ ಇಷ್ಟು ಪೆನ್ನಿಗೆ ಎಷ್ಟು ರೂಪಾಯಿ, ಈ ರೀತಿಯಾದಂತ ಪ್ರಶ್ನೆಗಳು. ಈಗ ಏನ್ ಮಾಡ್ಬೇಕು, ಇದನ್ನ ಇದನ್ನ ಗುಣಿಸ್ಬೇಕು, ಇದನ್ನ ಇದನ್ನ ಗುಣಿಸ್ಬೇಕಾಗ್ತಾ ಇದೆ. ಹದಿಮೂರು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಡಿವೈಡೆಡ್ ಬೈ ಏಳಾಂಶ ಗುಣಾಕಾರ ಎಪ್ಪತ್ತು. ಈಗ ನೋಡಿ, ಏಳು ಒಂದ್ಲೆ ಕ್ಯಾನ್ಸಲ್ ಆಯ್ತು, ಏಳು ಹತ್ಲೆ. ಹಾಗಾಗಿ ಎಷ್ಟು ಬಂತು? ಹದಿಮೂರು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಗುಣಾಕಾರ ಹತ್ತು, ಹದಿಮೂರು ಏಳು ಎರಡು ಎಂಟು, ಇಲ್ಲಿ ಒಂದು ಸೊನ್ನೆ, ಇದು ರೂಪಾಯಿ. ಅಂದ್ರೆ ಒಂದು ಲಕ್ಷ ಮೂವತ್ತೇಳು ಸಾವಿರದ ಎರಡ್ನೂರ ಎಂಬತ್ತು ರೂಪಾಯಿಗಳು. ಹೌದಾ? ಆ ಅಂದ್ರೆ ಒಟ್ಟು ಬಟ್ಟೆಯ ಬೆಲೆ, ಡೇರೆಯನ್ನು ಮಾಡಲು ಬೇಕಾದ ಕ್ಯಾನ್ವಾ ಡೇರೆಯನ್ನು ಮಾಡಲು ಬೇಕಾದ ಕ್ಯಾನ್ವಾಸ್ ಬಟ್ಟೆಯ ಬೆಲೆ ಎಷ್ಟು ಅಂದ್ರೆ, ಬಟ್ಟೆಯ ಬೆಲೆ ಎಷ್ಟಾಗ್ತಾ ಇದೆ ಅಂದ್ರೆ ಒಂದು ಲಕ್ಷ ಮೂವತ್ತೇಳು ಸಾವಿರದ ಎರಡ್ನೂರ ಎಂಬತ್ತು ರೂಪಾಯಿ ಆಗ್ತಾ ಇದೆ. ಹಾಗಾಗಿ ಮೊದಲನೇದಾಗಿ ನಾವು ಏನ್ ಮಾಡ್ಕೋಬೇಕು, ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡ್ಕೋಬೇಕು. ಇದರಿಂದ ಅದಕ್ಕೆ ಎಷ್ಟು ಅಮೌಂಟ್ ಆಗ್ತಾ ಇದೆ ಅನ್ನೋದನ್ನ ಕಂಡುಹಿಡಿಯಬೇಕಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.